ಎಲ್ರಿಗೂ ಕೂಡ ಇಷ್ಟವಾಗುವಂತ ಜೋಡಿ ಅಂದ್ರೆ ಜಯಂತ್ ಮತ್ತೆ ಜಾನ್ವಿ. ಇನ್ನ ಕೂಡ ಇವರು ರಿಯಲ್ ಲೈಫ್ ನಲ್ಲಿ ಮದುವೆ ಆಗಿಲ್ಲ, ಕಂಪ್ಲೀಟ್ ಆಗಿ ಸಿಂಗಲ್ ಆಗಿದ್ದಾರೆ. ಚಂದನ ಅವರನ್ನ ಬಿಗ್ ಬಾಸ್ ನಲ್ಲಿ ನೋಡಿರ್ತೀರಾ. ನಂತರ ಬೇರೆ ಬೇರೆ ಧಾರಾವಾಹಿಗಳ ಮೂಲಕವೂ ಕೂಡ ಇವರು ಚಿರ ಪರಿಚಯ. ಅದ್ಭುತವಾದಂತ ಡ್ಯಾನ್ಸರ್ ಜೊತೆಗೆ ಸಿಂಗರ್, ಮಲ್ಟಿ ಟ್ಯಾಲೆಂಟೆಡ್. ಇನ್ನ ದೀಪಕ್ ಅಂದ್ರೆ ನಮ್ಮ ಒಂದು ಜಯಂತ್ ಪಾತ್ರ ನೋಡಿರ್ತಾರಲ್ಲ, ಅವರ ಬಗ್ಗೆ ಹೇಳೋದೇ ಬೇಕಾಗಿಲ್ಲ, ಅಷ್ಟು ಸುಂದರವಾಗಿ ನಡೆಸ್ತಾ ಇದ್ದಾರೆ. ಇದಕ್ಕೂ ಮುನ್ನ ದಾಸ ಪುರಂದರ ಎಷ್ಟು ಸೂಪರ್ ಆಗಿ ಬರ್ತಿತ್ತು, ಹಾಗೆ ಇವರ ಸದ್ಯಕ್ಕೆ ರಿಯಲ್ ಲೈಫ್ ಕ್ಷಣಗಳನ್ನ ನೋಡ್ತಾ ಇರ್ಬೋದು. ದೀಪಕ್ ಮತ್ತೆ ಚಂದನ ಎಲ್ಲ ಕಡೆ ಬ್ಯುಸಿ ಆಗ್ಬಿಟ್ಟಿದ್ದಾರೆ, ಫೇಮಸ್ ಆಗಿದ್ದಾರೆ. ಜನರು ಇವರನ್ನ ಜಾನ್ವಿ ಜಯಂತ್ ಅಂತಾನೆ ಆಚೆ ಕಡೆ ಕೂಡ ಗುರುತು ಹಿಡಿಯುತ್ತಾರೆ, ಸೆಲ್ಫಿ ಫೋಟೋವನ್ನ ಕ್ಲಿಕ್ ಇಸ್ಕೊಳ್ತಾರೆ. ಸೊ ಅಷ್ಟರ ಮಟ್ಟಿಗೆ ಹೊರಗಡೆ ಹೋದ್ರೆ ಸಾಕು ಜನರು ರೆಕಗ್ನೈಸ್ ಮಾಡ್ತಾರೆ. ಸೊ ಅಷ್ಟೊಂದು ಒಂದು ಧಾರಾವಾಹಿಯ ಮೂಲಕ ನೇಮ್ ಫೇಮ್ ಕೂಡ ಸಿಕ್ಕಿದೆ. ಸದ್ಯಕ್ಕೆ ಈ ಒಂದು ಜೋಡಿನ ತುಂಬಾ ಜನ ಇಷ್ಟಪಡ್ತಾರೆ. ಜೊತೆಗೆ ರಿಯಲ್ ಲೈಫ್ ನಲ್ಲಿ ಒಂದು ಜೋಡಿ ಒಂದಾಗ್ಲಿ ಮದುವೆ ಆಗ್ಲಿ ಅಂತ ಕೂಡ ಬಯಸುತ್ತಾರೆ. ಹಾಗಾದ್ರೆ ನಿಜಕ್ಕೂ ಕೂಡ ಈ ಒಂದು ಜೋಡಿ ರಿಯಲ್ ಲೈಫ್ ನಲ್ಲಿ ಮದುವೆ ಆಗ್ತಾರ ಅಂತ ಕೇಳೋದಾದ್ರೆ ಖಂಡಿತವಾಗಿಯೂ ಕೂಡ ಇಲ್ಲ. ಯಾಕೆಂದ್ರೆ ಈ ಒಂದು ಜೋಡಿ ಕೇವಲ ಒಂದು ಧಾರಾವಾಹಿಯಲ್ಲಿ ಮಾತ್ರ ಗಂಡ ಹೆಂಡತಿ, ರಿಯಲ್ ಲೈಫ್ ನಲ್ಲಿ ಉತ್ತಮವಾದಂತಹ ಫ್ರೆಂಡ್ಸ್ ಅಂತಾನೆ ಹೇಳ್ಬೋದು. ಅದೇ ರೀತಿಯ ಒಂದು ಬಾಂಡಿಂಗ್ ಕಾಪಾಡ್ಕೊಂಡು ಹೋಗ್ತಾರೆ. ಇನ್ನ ಒಂದು ನಾಟಕಗಳಲ್ಲಿ, ರಂಗಭೂಮಿಗಳಲ್ಲೂ ಕೂಡ ಸಕ್ರಿಯರಾಗಿರುವಂತವ್ರು ಜಯಂತ್ ಅವರು, ಅಂದ್ರೆ ದೀಪಕ್ ಅವರು ತುಂಬಾ ಚೆನ್ನಾಗಿ ನಾಟಕಗಳನ್ನ ಪ್ರದರ್ಶನ ಮಾಡ್ತಾರೆ, ಉತ್ತಮವಾದಂತಹ ಫ್ರೆಂಡ್ಶಿಪ್ ಕಾಪಾಡ್ಕೊಂಡು ಹೋಗ್ತಾರೆ. ಇವರು ಏನು ಲವರ್ಸ್ ಅಲ್ಲ, ಮದ್ವೆನೂ ಕೂಡ ಆಗಿಲ್ಲ. ಸೊ ಹೀಗಾಗಿ ತುಂಬಾ ಚೆನ್ನಾಗಿ ಇವರು ದಾಂಪತ್ಯ ಜೀವನಕ್ಕೆ ಕಾಲಿಡಕ್ಕೆ ಅಂತೂ ಸಾಧ್ಯವಿಲ್ಲ. ಇವರು ಕೇವಲವಾಗಿ ಒಂದು ಫ್ರೆಂಡ್ಸ್ ಆಗಿ ಸಹ ಇರ್ತಾರೆ. ನಿಮ್ಗೂ ಕೂಡ ಜಯಂತ್ ಮತ್ತೆ ಜಾನ್ವಿ ಇಷ್ಟ ನಿಮ್ಮ ಒಂದು ಅನಿಸಿಕೆ ಅಭಿಪ್ರಾಯವನ್ನ ತಪ್ಪದೆ ಕಮೆಂಟ್ ಮಾಡೋದನ್ನ ಮರಿಬೇಡಿ. ಎಲ್ಲ ಕಡೆ ವಿಡಿಯೋನ ಶೇರ್ ಮಾಡೋದನ್ನ ಮರಿಬೇಡಿ.